ನಾ ಕಂಡ Dhruvanth ಈ ನಾಮಿನೇಷನ್ ಅಂತ ಬಂದ್ರೆ ನಿಮ್ಮ Dhruvanth ನಾಗವಲ್ಲಿಯಾಗಿ ಬದಲಾಗ್ತಿರೋದ ನೋಡಿ. ಈ ಕತೆ ನಾಯಕ ಪೂಲಿಂದ ಎದ್ದು ಬರ್ತಾನೆ. ನಾವ್ ಎದ್ದು ಬಂದವನೇ ಅಂತ ಅವ್ರು ಅನ್ಕೊಂಡವ್ರೆ, ಎಲ್ಲೋ ಬಿದ್ದವ್ರೆ ಅಂತ ಅವ್ರಿಗೆ ಇನ್ನೂ ಗೊತ್ತಾಗಿಲ್ಲ. ಆಕ್ಷನ್, ಲಾಂಗು, ಮಚ್ಚು ಎಲ್ಲ ಓಡಾಡ್ತವೆ ಅಂತ. ಆದ್ರೆ ಕಿಚನ್ ಅಲ್ಲಿ ಬೆಳ್ಳುಳ್ಳಿ ಬಿಡ್ಸೋದು, ಈರುಳ್ಳಿ ಕಟ್ ಮಾಡೋದು.
ತಿಗಣೆ ತರ ಅವರು ಸರ್ವೈವ್ ಆಗ್ಬೇಕು ಅಂದ್ರೆ ಯಾರಾದ್ರೂ ಕಚ್ತಾ ಇರ್ಬೇಕು ಅವ್ರಿಗೆ.
Bigg Boss Season 12 ದಿನ ಕಳೆದಂತೆ ಒಂದಷ್ಟು ಇಂಟ್ರೆಸ್ಟಿಂಗ್ ಹೆಚ್ಚಾಗ್ತಾ ಇದೆ. ಇನ್ನು ನಿನ್ನೆ ಎಪಿಸೋಡ್ನಲ್ಲಿ ಪ್ರೇಕ್ಷಕರಿಂದ ಬಂದ ಪತ್ರವನ್ನ ಯಾವ ರೀತಿಯಾಗಿ ಪ್ರಶ್ನೆಗಳ ಸುರಿಮಳೆ ಇತ್ತು ಅನ್ನೋದನ್ನ ನಾವೆಲ್ಲರೂ ಕೂಡ ಗಮನಿಸಿದ್ವಿ. Dhruvanth ಪ್ರತಿಯೊಬ್ಬರಿಗೂ ಕೂಡ ಆ ಪತ್ರದ ಮೂಲಕ ಒಂದಷ್ಟು ಪ್ರಶ್ನೆಯನ್ನ ಕೇಳ್ತಾ ಇದ್ರು. ಆ ಪ್ರಶ್ನೆಯನ್ನ ಕೇಳೋದಕ್ಕೆ ಸ್ವತಃ Kiccha Sudeep ಅವರೇ ಹೇಳಿದ್ರು. ಬಂದಂತ ಒಂದಷ್ಟು ಉತ್ತರಗಳು ಯಾವ ರೀತಿಯಾಗಿ ಇತ್ತು ಅಂತ ನಿನ್ನೆ ಎಪಿಸೋಡ್ನಲ್ಲಿ ನೋಡಿದ್ದೀವಿ. ಇವತ್ತಿನ ಎಪಿಸೋಡ್ನಲ್ಲಿ ಒಂದಷ್ಟು ಫನ್ಗಳು ಇದ್ದೇ ಇರುತ್ತೆ. ಮೊನ್ನೆಯಿಂದ Gilli Nata ಅವರು ಧ್ರುವಂತ್ಗೆ ನಾಕಂಡ Dhruvanth, ಮನೆಯಿಂದ ಹೊರ ಹೋಗ್ತೀಯ ಜೀವಂತ ಅಂತ ಹೇಳ್ತಾ ಇದ್ರು. ಈಗ Kiccha Sudeep ಅವರು ಸೂಪರ್ ಸಂಡೇ ವಿತ್ ಸುದೀಪ ಶೋನಲ್ಲಿ ಗಿಲ್ಲಿ ನಟನಿಗೆ ಯಾರ ಮೇಲೆ ಯಾವ ಪುಸ್ತಕ ಬರೆಯುತ್ತೀರಿ ಅಂತ ಪ್ರಶ್ನೆ ಮಾಡಿದ್ದಾರೆ. Gilli Nata ಅವರು ನಾಕಂಡ Dhruvanth ನಾಮಿನೇಷನ್ ಬಂದಾಗ ನಾಗವಲ್ಲಿಯಾಗಿ ಬದಲಾಗ್ತಾರೆ ಎಂದು ಹೇಳಿದ್ದಾರೆ. ಇತ್ತೀಚೆಗೆ ಗಿಲ್ಲಿ ಕಂಡರೆ ಧ್ರುವಂತ್ಗೆ ಆಗ್ತಾನೆ ಇಲ್ಲ, ಬೇರೆಯವರನ್ನ ಕೆಳಗಡೆ ಹಾಕಿ Gilli Nata ಕಾಮಿಡಿ ಮಾಡ್ತಾರೆ, ತೇಜೋವಧೆ ಮಾಡ್ತಾರೆ ಅಂತ Dhruvanth ಬೈಯುತ್ತಲೇ ಇರ್ತಾರೆ. ಸೂರಜ್ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿದ್ದಾರೆ. Rashika Shetty ಜೊತೆ ಮಾತ್ರ ಸೂರಜ್ ಕಾಣಿಸಿಕೊಂಡಿದ್ರು. ಈ ಬಗ್ಗೆ Gilli Nata ಮಾತನಾಡಿದ್ದು, ಈ ಕಥೆಯ ನಾಯಕ ಪೂಲ್ನಿಂದ ಎದ್ದು ಬರ್ತಾರೆ, ಎದ್ದು ಬಂದಿದ್ದೀನಿ ಎಂದು ಅವರು ಅಂದುಕೊಂಡ್ರೆ ಎಲ್ಲೋ ಬಿದ್ದಿದ್ದೀನಿ ಎಂದು ಅವರಿಗೆ ಅರ್ಥ ಆಗ್ತಾ ಇಲ್ಲ ಅಂತ ಕಾಲೆಳೆದಿದ್ದಾರೆ. ರಘು ಕೂಡ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿದ್ರು. ಈ ಬಗ್ಗೆ Gilli Nata ಮಾತನಾಡಿದ್ದು, ರಘು ಅಣ್ಣ ಬಂದಾಗ ಆಕ್ಷನ್, ಮಚ್ಚು, ಲಾಂಗು ಎಲ್ಲ ಓಡಾಡ್ತವೆ ಅಂತ ನಿರೀಕ್ಷೆ ಮಾಡಿಸಿದ್ರು. ಆದ್ರೆ ಇವರು ಕಿಚನ್ ಅಲ್ಲಿ ಬೆಳ್ಳುಳ್ಳಿ ಬಿಡಿಸೋದು, ಈರುಳ್ಳಿ ಕಟ್ ಮಾಡೋದು ಕಾಣಿಸ್ತಾ ಇದೆ ಅಂತ ಕಿಚಾಯಿಸಿದ್ದಾರೆ. Dhruvanth ಅವರು ಗಿಲ್ಲಿ ನಟನ ಬಗ್ಗೆ ಮಾತನಾಡಿದ್ದು, ಅವರು ತಿಗಣೆ ತರ, ಅವರು ಸರ್ವೈವ್ ಆಗ್ಬೇಕು ಅಂತಂದ್ರೆ ಯಾರನ್ನಾದ್ರೂ ಕಚ್ತಾನೆ ಇರ್ಬೇಕು ಅಂತ ಹೇಳಿದ್ದಾರೆ. ಗಿಲ್ಲಿ ಕಾಮಿಡಿ ಬಗ್ಗೆ ಅನೇಕರು ಬೇಸರ ಹೊರಹಾಕಿದ್ದಾರೆ. ವಾರದಲ್ಲಿ 7 ದಿನಗಳ ಕಾಲ ಅವರು ಬೇರೆಯವರನ್ನ ಆಡಿಕೊಂಡು ನಗ್ತಾನೆ ಇರ್ತಾರೆ ಎಂಬ ಆರೋಪವಿದೆ. ಗಿಲ್ಲಿ ನಟನ ಜೊತೆ ಯಾರಾದ್ರೂ ಕ್ಲೋಸ್ ಆದ್ರೆ ಮನೆಯಲ್ಲಿದ್ದವರಿಗೆ ಆಗೋದಿಲ್ಲ ಎನ್ನುವುದನ್ನ Kiccha Sudeep ಅವರೇ ಸ್ಪಷ್ಟನೆ ನೀಡಿದ್ದಾರೆ. ಅಷ್ಟೇ ಅಲ್ಲದೆ Gilli Nata ಅವರು ಕಾಮಿಡಿ ಬಗ್ಗೆ ಮಾತನಾಡಿದ್ದು, ನಾನು ಕಾಮಿಡಿ ಮಾಡೋದು ಬೇರೆಯವರಿಗೆ ಇರಿಟೇಟ್ ಆಗಬಹುದು, ಆದರೆ ನನ್ನ ಬಳಿ ಕಾಮಿಡಿ ಮಾಡಿದ್ರೆ ಸ್ಪೋರ್ಟಿವ್ ಆಗಿ ತಗೋತೀನಿ ಅಂತ ಹೇಳಿದ್ದಾರೆ.